ನೋಡಿ, ಇದನ್ನೇ ಈ ಥರ ಹುರ್ಕೊಳ್ಬೇಕು. ಮತ್ತು ಇದು ಹುರಿತಾ ಇದ್ದಂಗೆ ಪರಿಮಳ ಬರ್ತದೆ. ಇದು ಹಾಕೋದ್ರಿಂದ ರುಚಿ ಬರೋದು. ನೋಡಿ, ಈಗ ಎಲ್ಲವನ್ನು ಕೂಡ ಹಾಕೋದು. Hi friends, good morning, welcome back to my YouTube channel. So friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಮನೆ ಕಾರ್ತಿಕ್ ಪೂಜೆ, ಹಾಗಾಗಿ ತಯಾರಿಗಳೆಲ್ಲ ಆಗ್ತಾಯಿದೆ ಬೆಳಿಗ್ಗೆಯಿಂದ. ಮತ್ತು ರಾತ್ರಿ ಪೂಜೆ ಇರುತ್ತೆ, ಮಧ್ಯಾಹ್ನ ಕೂಡ ಒಂದು ಪೂಜೆ ಇರುತ್ತೆ ಸಿಂಪಲ್ಲಾಗಿ, ರಾತ್ರಿ ವಿಶೇಷ ಪೂಜೆ ಇರೋದು. ಮತ್ತು ಇವಾಗ ನಾನು ರಂಗೋಲಿ ಬಿಡಿಸೋದಕ್ಕೆ ಅಂತ ಬಂದಿದ್ದೀನಿ. ಹಾಗೆ ಇವತ್ತು ನಮ್ಮನೆ ಕಾರ್ತಿಕ್ ಪೂಜೆ ಹೇಗಾಗುತ್ತೆ ಅಂತ ನೀವು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಆಯಿತಾ. ನನ್ನ ರಾಕಿ ಅಣ್ಣ ಕೂಡ ಬಂದಿದ್ದಾರೆ ನೋಡಿ, ಎಲ್ಲಿ ಹೋದರೂ ಬರ್ತಾರೆ ಇವನು, ದೇವಸ್ಥಾನದ ಒಳಗಡೆನೂ ಕೂಡ ಬರ್ತಾನೆ ನೋಡಿ. ಇಲ್ಲಿ ನಾನು ರಂಗೋಲಿ ಬಿಡಿಸೋದಕ್ಕೆ ಅಂತ ಬಂದಿದ್ದ, ಎಲ್ಲೂ ಸಹ ಬರ್ತಾರೆ. ಮತ್ತು ಯಾರೋ ನೋಡಿದರೆ ಬೈತಾರೆ ಅಷ್ಟೇ ರಾಕಿ ಒಳಗೆ ಬಂದಿರೋದನ್ನು. ಇವತ್ತು ನಾನು ಹಾಕ್ತಾ ಇರೋದು ಚುಕ್ಕಿ ರಂಗೋಲಿ. ಸೊ ಹಾಗಾಗಿ ಚುಕ್ಕಿಗಳನ್ನೆಲ್ಲ ಹಾಕೊಂಡಾಯಿತು. 13ರಿಂದ 7 ಚುಕ್ಕಿ. ಮತ್ತು ರಾಕಿ ನೋಡಿ ಇಲ್ಲೇ ಕೂತಿದ್ದಾನೆ ಅವನು. ನಾನು ರಂಗೋಲಿಯನ್ನು ಬಿಡಿಸಿ ಹೋಗೋ ತನಕನೂ ಇಲ್ಲೇ ಹೀಗೆ ಮಲಿಕೊಂಡಿರ್ತ. ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಕಂಪ್ಲೀಟ್ ಆಯಿತು. ಹೇಗಿದೆ ರಂಗೋಲಿ? ಕಲರ್ಸ್ ಎಲ್ಲನೂ ಹಾಕಿದ್ದೇನೆ ನೋಡಿ. ಹೀಗೆ ಸಿಂಪಲ್ ಹಾಕಿದ್ದು, ಡಿಸೈನ್ ರಂಗೋಲಿ ಹಾಕಲಿಲ್ಲ ಇವತ್ತು, ಚುಕ್ಕಿ ರಂಗೋಲಿನೇ ಹಾಕಿದ್ದು ನೋಡಿ. ರಾಕಿ ಅಣ್ಣನ ಇಲ್ಲೇ ಕೂತಿದ್ದಾನೆ. ಈಗ ಮನೆಗೆ ಹೋಗೋದು. ಹೇಗಿದೆ ರಂಗೋಲಿ ಅಂತ ಕಾಮೆಂಟ್ ಮಾಡಿ ಆಯಿತಾ. ನೋಡಿ ಫ್ರೆಂಡ್ಸ್, ಒಂದು ಬ್ಯೂಟಿಫುಲ್ ಡೇರೆ ಹೂವಾಗಿದೆ ನಮ್ಮ ಮನೇಲಿ. ಎಷ್ಟು ಚೆಂದ ಉಂಟು ಅಂತ. ಇದು ಕಲರು ರುದ್ರಾಕ್ಷಿ ಬರ್ತದೆ ನೋಡಿ, ರೆಡ್ ಅಲ್ಲ, ರುದ್ರಾಕ್ಷಿ ಕಲರ್ ಒಂದು ಹೂವು ಬರ್ತದೆ ನೋಡಿ, ಆ ಥರ ಉಂಟು.
ಈಗ ನೋಡಿ ಫ್ರೆಂಡ್ಸ್, ಬಂದು ಶೇಕ್ ಮಾಡುವ ಅಂತ ಅಂದ್ಕೊಂಡೆ. ಅದಕ್ಕೆ ಐಸ್ ಕ್ರೀಮ್ ಎಲ್ಲ ಬೇಕು, ಬಿಸ್ಕೆಟ್ ಬೇಕು. ಓರಿಯೋ ಬಿಸ್ಕೆಟ್ ಹಾಕಿದ್ರೆ ಚೆನ್ನಾಗಿರ್ತಿತ್ತು. ನಾನು ಬರ್ಬನ್ ಬಿಸ್ಕೆಟನ್ನು ಹಾಕ್ತಾಯಿದ್ದೀನಿ, ನಿಮಗೆ ಕಾಣ್ತಾ ಇದೆ. ಆಮೇಲೆ ಮಿಲ್ಕ್ ಐಸ್, ಆಮೇಲೆ home made mango ice cream ಇದು. 3-4 ಸ್ಪೂನ್ ಹಾಕುವ. ಆಮೇಲೆ ಐಸ್ ಕ್ಯೂಬ್, ಮತ್ತು ಸಕ್ಕರೆ. ಜಾಸ್ತಿ ಏನು ಸ್ವೀಟ್ ಹಾಕೋದು ಬೇಡ, ಎಂತಕ್ಕಂದರೆ ಐಸ್ ಕ್ರೀಮೆಲ್ಲ ಸ್ವೀಟ್ ಇರ್ತದೆ ನೋಡಿ, ಹಾಗಾಗಿ 1-2 ಸ್ಪೂನ್ ಹಾಕಿದೆ ಅಷ್ಟೇ. ಮತ್ತು ಒಂಚೂರು ನೀರು ಹಾಕಿ ಮಿಕ್ಸಿ ಮಾಡ್ಕೊಳ್ಳುವ. ಮಿಕ್ಸಿ ಮಾಡ್ಕೊಂಡಿರ್ತೇವೆ ಬೇಗ. ಸೊ ಶೇಕ್ ರೆಡಿ ಆಯಿತು, mango and bourbon biscuit shake. ಆಹಾ, ಘಮ ಘಮ ಅಂತ ಇದೆ ಸಖತ್ತು ತಿಕ್ಕಾಗಿದೆ. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡ್ಕೊಂಡು ಬಂದ್ವಿ ನಾನು ಮತ್ತು ಅಮ್ಮ. ಇವತ್ತು ಕಾರ್ತಿಕ್ ಪೂಜೆದು ಈಗ ಅಡುಗೆ ಶುರು ಮಾಡಬೇಕು. ಅಮ್ಮ ಒಗ್ಗರಣೆ ಕೊಡೋದು, ಆಮೇಲೆ ಮಸಾಲೆ ಹಾಕೋದು, ಮತ್ತು ಹೇಳಿ ತಿರ್ಸೋದು, ಕರ್ಡ್ ಹಾಕೋದು, ಇದೆಲ್ಲ ಅಮ್ಮ ಹದ ಮಾಡ್ತಾರೆ. ನಾನು ಕೆರಿಯೋದು ಮತ್ತು ಕಟ್ ಮಾಡಿಕೊಡೋ ಡಿಪಾರ್ಟ್ಮೆಂಟು. ಸೊ ಇವತ್ತೊಂದು 50 ಜನಕ್ಕೆ ಅಡುಗೆ ಮಾಡ್ತಾಯಿದ್ದೀವಿ. ಹಾಗೆ ಅಮ್ಮ ಚೆನ್ನಾಗಿ ಹುಳಿ ಸಾಂಬಾರೆಲ್ಲ ಮಾಡ್ತಾರೆ. ಹಾಗಾಗಿ ಒಂದು 50 ಜನಕ್ಕೆ ಅಮ್ಮ ಹುಳಿ ಸಾಂಬಾರೆಲ್ಲ ಹೇಗೆ ಮಸಾಲ ಹಾಕೋದು ಈ ಥರದನ್ನೆಲ್ಲ ಮಾಡ್ತಾರೆ ಅಂತ ನಿಮಗೆ ತೋರಿಸುವ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗುವ.
ನೋಡಿ, ಈಗ ನಮ್ಮೂರಲ್ಲಿ ಕರೆಂಟ್ ಇಲ್ಲ, ಇನ್ವರ್ಟರ್ ಇರೋದ್ರಿಂದ ಇದೊಂದು ಯೂಸ್ ಆಗ್ತಾ ಉಂಟು. ಆಮೇಲೆ ನೋಡಿ, ತರಕಾರಿಗಳನ್ನೆಲ್ಲ ಈ ಥರ ತೆಗೆದಿಟ್ಕೊಂಡಿದ್ದು. ನಮ್ಮ ಮನೇಲಂತೂ ಹೀಗೆ ಅಡುಗೆ ಮಾಡುವಾಗೆಲ್ಲ ಒಂದು ಸರಿ ಬೇಕಾದದೆಲ್ಲ ಹಿಂಗೆ ಹರಡು ಹಾಕೊಂಡು ಆಮೇಲೆ ಮತ್ತೆ ತೆಗೆದಿಡೋದು ನೋಡಿ. ಇಲ್ಲಿ ಮತ್ತು ಇಲ್ಲೂ ಕೂಡ ಅಷ್ಟೇ, ಎಲ್ಲ ಕೆರೆಯೋದು ಅರಿಯೋದು ಎಲ್ಲ ಒಟ್ಟೊಟ್ಟಿಗೆ ಆಗ್ತಾಯಿದೆ. ಇಲ್ಲಿ ಈಗ ಹುಳಿ ಸಾಂಬಾರು ಮಾಡೋದು ಹೇಗೆ ಅಂತ ನೋಡುವ ಬನ್ನಿ. ಅಮ್ಮ ಎಂತೆಂತ ತಯಾರು ಮಾಡ್ಕೊಂಡಾರೆ, ಹಾಗೆ ಹೇಗೆ ಮಾಡ್ತಾರೆ ಅಂತ ನೋಡುವ.
ಹುರ್ಕಂತೆ.
ಇದಿಷ್ಟ.
ಸರಿ, ನೀವು ಇದ್ರ ಮಾಡಬೇಡಿ ಈಗ, ಸರಿ.
ಹಾಂ, ನೋಡಿ ಫ್ರೆಂಡ್ಸ್, ಅಮ್ಮ ಈಗ ಹುಳಿ ಸಾಂಬಾರಿಗೆ ಎಂತೆಂಥ ಮಸಾಲೆ ಹಾಕಬೇಕು ಅಂತೇಳಿ ಹೇಳ್ತಾರೆ. ಹಾಂ, ಹೇಳು ಕಣ್.
ಇದು ಒಂದು ಕಾಯಿ ತೆಂಗಿನಕಾಯಿ, ಇದಿಟ್ಟು ಸಾಂಬಾರು, ಜೀರಿಗೆ, ಬಡೆ ಸೊಪ್ಪು, ಕೊತ್ತಂಬರಿ, ಹಾಂ, ಇದಿಷ್ಟು,
ಹಾಂ ಹಾಂ ಹಾಂ, ಕೊತ್ತಂಬರಿ ಎಲ್ಲ ಅದೆಯಾ? ಹಾಂ, ಕಡೆಗೆ ಒಣಮೆಣಸ, ಇದೆಲ್ಲ ಹುರ್ಕೊಂಡಂದ.
ಒಣಮೆಣಸು, ಹಾಂ ಹಾಂ,
ತೆಂಗಿನಕಾಯಿ ಒಂದು ಹುರ್ಕೊಂಡ್ಲಿಲ್ಲ, ಮೆಣಸು ಕೊತ್ತಂಬರಿ ಎಲ್ಲ ಹುರ್ಕೊಂಡಂದು.
ಕಣ್ಣು ಇಷ್ಟು.
ಹಾಂ, ಒಂದು ಕೈ ಮುಷ್ಟಿ ಆಯಿತು.
ಹ್ಞೂ, ಎರಡು ಕೈ ಮುಟ್ಟಿ
ಹಾಂ, ಒಂದು ಕೈಗೆ ಎರಡು ಕೈ ಮುಷ್ಟಿ ಒಣಮೆಣಸು ಹಾಕೊಂಡ.
ಒಣಮೆಣಸು.
ಹಾಂ, ಕಡೆಗೆ ಮತ್ತೆಂತೆಂಥದ್ದು?
ಸರಿ, ಇದಿಷ್ಟಾಯ್ತು. ಈಗ ಸ್ವಲ್ಪ ಎಣ್ಣೆ ಹಾಕ್ತೆ.
ಹಾಂ, ಈಗ ಇದಿಷ್ಟು ವಸ್ತುನ ಎಂತ ಮಾಡ್ಕೊಳ್ಬೇಕು?
ಇದು ಹುರಿಬೇಕು.
ಹುರಿಬೇಕಾ?
ಈಗ ನೀರುಳ್ಳಿ ಹಾಕ್ತೆ, ಎರಡು ನೀರುಳ್ಳಿ.
ಎಷ್ಟದೆ? ಒಂದು ಈರುಳ್ಳಿನ, ಎರಡು ಈರುಳ್ಳಿ. ಕಡೆಗೆ
ಇದು ಒಂದು ಟೊಮೆಟೊ,
ಹಾಂ
ಎರಡು ಬೆಳ್ಳುಳ್ಳಿ,
ಹಾಂ
ಒಂದು ಶುಂಠಿ ಕೊಂಬು,
ಹಾಂ, ಇದಿಷ್ಟು ಹುರ್ಕೋಬೇಕಾ?
ಒಂಚೂರು ಸ್ವಲ್ಪ. ಆಮೇಲೆ ಇದು ಪಚ್ಚೆಸ್ರು ಬೇಳೆ, ಆಮೇಲೆ ಇದು ಉದ್ದಿನಬೇಳೆ, ಇದು ವಾಮ, ಇದು ಕಡಲೆಬೇಳೆ, ಇದು ಮೆಂತೆ, ಇದು ಸಾಸಿವೆ, ಇದು ಕರಿಬೇವು, ಇದು ಕೊತ್ತಂಬರಿ ಸೊಪ್ಪು, ಇದು ಹಿಂಗ.
ಹಾಂ, ಪಚ್ಚ ಹೆಸ್ರು ಬೇಳೆ. ಹಾಂ, ಉದ್ದಿನಬೇಳೆ. ಹ್ಞೂ, ವಾಮ. ಹ್ಞೂ ಹಾಂ, ಮೆಂತೆ. ಹಾಂ ಹಾಂ ಹಾಂ, ಕೊತ್ತಂಬರಿ ಸೊಪ್ಪು, ಹಿಂಗ. ಹಾಂ
ಇಷ್ಟು ಹಾಕ್ತೆ ಈಗ.
ಹಾಂ, ಎಷ್ಟೆಲ್ಲ? ಒಂದು ಎರಡೆರಡು ಚಮಚ ಇರೋದು ಅಲ್ಲ?
ಹಾಂ, ಎರಡೇ ಚಮಚ.
ವಾಮ ಹಾಕಲಿಲ್ಲ,
ಕಡ್ಡಿ ಸ್ವಲ್ಪ ಲೇಟ್ ಆಯ್ತು.
ಲಾಸ್ಟಿಗೆ ಹಾಕೋದು ವಾಮನ.
ಹಾಂ, ಸ್ವಲ್ಪ ಕಸ್ಬಿಟ್ರೆ ಮಸಾಲೆ ಕುದಿಸ್ತದೆಯಾ.
ಹ್ಞೂ, ವಾಮ ಲಾಸ್ಟಲ್ಲಿ ಹಾಕ್ಬೇಕಂತೆ, ಕತ್ತೋದ್ರೆ ಕಹಿ ಬರ್ತದೆ ಸಾರು ಹೇಳಿ. ಇದಿಷ್ಟನ್ನು ಹುರ್ಕೋಬೇಕು.
ನೋಡಿ, ಇದನ್ನೇ ಈ ಥರ ಹುರ್ಕೊಳ್ಬೇಕು. ಮತ್ತು ಇದು ಹುರಿತಾ ಇದ್ದಂಗೆ ಪರಿಮಳ ಬರ್ತದೆ ನೋಡಿ. ಸ್ವಲ್ಪ ಗರಿ ಗರಿ ಆಗಬೇಕು ಇದು, ಅಲ್ಲಿವರೆಗೂ ನಾವು ಹುರ್ಕೊಳ್ಬೇಕು. ಸಾಕಮ್ಮ?
ಹ್ಞೂ.
ಒಮ್ಮೆಲೆ ಹಾಕಾಯ್ತಾ?
ಎಲ್ಲನೂ ಹಾಕಿಬಿಡು.
ಹಾಕ್ಲೇ ಇಲ್ವಾ? ಆಯಿತು, ಲಾಸ್ಟಲ್ಲಿ ಒಮ್ಮೆ ಹಾಕ್ತಿರ್ತೆ, ಇಳಿಸ್ಬಿಡೋದಾ?
ಹ್ಞೂ.
ಹ್ಞೂ. ಆಮೇಲೆ ಇದು ತಣ್ಣಾದ್ಮೇಲೆ ಅರಿಯೋದು. ಈಗ ನೋಡಿ, ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ಬಿಸಿ ನೀರು ಹಾಕಿ ಒಂದು 4-5 ಟೊಮೆಟೊ, ಆಮೇಲೆ ತೊಗರಿಬೇಳೆ ನೆನೆಸಿ ಹಾಕಿದ್ದು, ಆಮೇಲೆ ನೂಲ್ಕೋಲು ಸಿಪ್ಪೆ ತೆಗೆದೇನು ಹಾಕೊಂಡು ಇದಿಷ್ಟನ್ನು ಬೇಯಿಸೋದಕ್ಕೆ ಇಟ್ಟಂದು ಹುಳಿ ಸಾಂಬಾರಿಗೆ. ತೊಗರಿಬೇಳೆ ಎಲ್ಲ ಬೆಂದಿದೆ. ಈಗ 1.5 ಮೊಗಿಕಾಯಿ, 2 ಕ್ಯಾರೆಟು ಹಾಕ್ತಾಯಿದ್ದೀವಿ ಕಟ್ ಮಾಡಿ.
ನುಗ್ಗೆಕಾಯಿ, ಕ್ಯಾರೆಟ್.
ಆಮೇಲೆ ಮತ್ತೆ ಮಿಕ್ಕುಳಿದ ತರಕಾರಿ ಹಾಕೋದು. ನೋಡ್ರಿ, ಈ ಥರ ತರಕಾರಿ ತೊಗರಿಬೇಳೆ ಎಲ್ಲ ಬೇಯ್ತಾ ಇದೆ. ಎಂತೆಂಥ ತರಕಾರಿ ಹಾಕಿ, ನಾನು ಮೊಗಿಕಾಯಿ ಹಾಕಿರೋ, ಆಮೇಲೆ ಕ್ಯಾರೆಟು, ಬದನೆಕಾಯಿ, ಆಲೂಗಡ್ಡೆ, ಮತ್ತು ನುಗ್ಗೆಕಾಯಿ, ಕುಂಬಳಕಾಯಿ, ಈ ಥರದ್ದೆಲ್ಲ ತರಕಾರಿ ಹಾಕ್ಬೋದು. ನುಗ್ಗೆಕಾಯಿ ಕೆ ಜಿಗೆ 200 ರೂಪಾಯಿ ಆಗಿದೆ, ಹಾಗಾಗಿ ನಾವು ಅದೆಲ್ಲ ಸ್ಕಿಪ್ ಮಾಡಿಬಿಟ್ಟಿದ್ದೇವೆ. ಆಮೇಲೆ ಬೀನ್ಸು, ತೊಂಡೆಕಾಯಿ ಎಲ್ಲ ತರಕಾರಿ ಹಾಕಿದ್ರೆ ಇನ್ನೂ ರುಚಿ ಆಗ್ತದೆ. ಈಗ ನೋಡಿ, ಹಿಂಗೆ ಬೇಯ್ತಾ ಇದೆ ತರಕಾರಿ. ಉಪ್ಪನ್ನು ಕೂಡ ಹಾಕಿದರು. ಈಗ ಹುಣಸೆ ಹಣ್ಣಿನ ರಸ ಹಾಕಬೇಕು, ಹಾಗಾಗಿ ಈಗ ರೆಡಿ ಮಾಡ್ತಾ ಇದ್ದಾರೆ ಅಮ್ಮ. ಹಾಂ, ಹುಳಿ ಹಾಕಾಯಿತು. ಈಗ ಒಂದು ಸೌಟ್ ಆಗುವಷ್ಟು ಬೆಲ್ಲ.
ಹ್ಞೂ.
ಎಲ್ಲ ಬೆಂತಲ್ಲ.
ಹ್ಞೂ.
ಈಗ ಮಸಾಲೆ ಹಾಕೋದು, ಎಲ್ಲನೂ ರೆಡಿ ಆಯಿತು. ಅಂದರೆ ಬೆಂದಿದೆ ಅಂತ. ನೋಡಿ, ಇದು ತೆಂಗಿನಕಾಯಿ ಮೆಣಸು, ಆಮೇಲೆ ಇದು ಅವಾಗ ಒಗ್ಗರಣೆ ಮಾಡ್ಕೊಂಡಿರೋದು ತೋರಿಸಿದಲ್ಲ, ಅದರ ಪೇಸ್ಟ್. ಇದು ಹಾಕೋದ್ರಿಂದ ರುಚಿ ಬರೋದು. ನೋಡಿ, ಈಗ ಎಲ್ಲವನ್ನು ಕೂಡ ಹಾಕೋದು. ಸಾರೀಗ ಕುದಿಸೋದು ಮಸಾಲೆ ಎಲ್ಲ ಹಾಕಿ. ಈಗ ಒಂದು ಪಾತ್ರೆ ಇದು ತುಂಬಬೇಕು, ಅಷ್ಟು ನೀರು ಹಾಕಬೇಕು, ದಪ್ಪ ಆಗ್ತದೆ.
ನೋಡಿ, ಇಲ್ಲಿ ಪಾತ್ರೆಯಲ್ಲೆಲ್ಲ ಬಿಸಿ ನೀರು ಕಾಯಿಸಿಟ್ಕೊಂಡಿದ್ರು. ಅದನ್ನೆಲ್ಲ ಪಟ ಪಟ ಹಾಕಿ ಬೇಗ ಕುದೀತದೆ ಅಂತ.
ಸಾಕು.
ಒಂಚೂರು ನೀರು ಹಾಕು.
ಸಾಕು.
ಈಗ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಸ್ವಲ್ಪ ಸಾಂಬಾರು ಮಸಾಲ. ಆಯ್ತು.
ಮತ್ತಿಲ್ಲ.
ಕುದ್ರೆ ಹುಳಿ ಸಾಂಬಾರು ಸೂಪರಾಗಿ ರೆಡಿ ಆಗ್ತದೆ.
ಹ್ಞೂ, ಸಾಕು. ಮತ್ತೆ ನೀರೆಲ್ಲ.